ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಂದಿಗುಂದ ಗ್ರಾಮದಲ್ಲಿ ರೈತರ ಕಣ್ಣಲ್ಲಿ ಕಣ್ಣೀರು ತರಿಸಿದ ಸೋಮಯ್ಯ ಶುಗರ್ ಫ್ಯಾಕ್ಟರಿ. ರೈತರು ಕುಡಿಯುವ ನೀರಿಗಾಗಿ ಪರದಾಡುತ್ತಿದ್ದರೆ ಸೋಮಯ್ಯ ಶುಗರ್ಸ್ ಫ್ಯಾಕ್ಟರಿಯವರಿಗೆ ಈ ರೈತರೊಂದಿಗೆ ಚೆಲ್ಲಾಟವಾಡ್ತಿದ್ದಾರೆ. ರೈತನ ಕೊಳವೆ ಬಾವಿಯಲ್ಲಿ ಮೊಯಾಸಿಸ್ ನೀರು ಪತ್ತೆಯಾಗಿದೆ. ಈ ಮೊಯಾಸಿಸ್ ಮಳ್ಳಿ ನೀರು ಗೋದಾವರಿ ಸಕ್ಕರೆ ಕಾರ್ಖಾನೆಗೆ ಸೇರಿದ್ದು, ಕಾರ್ಖಾನೆಯಿಂದ ಒಂದರಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿ ಕೊಳವೆಯಲ್ಲಿ ಈ ಘಟನೆ ಸಂಭವಿಸಿದೆ. ಶ್ರೀಮಂತ ಮುತ್ತಪ್ಪ ಪೂಜಾರಿಯವರು ಕುಟುಂಬದ ಈ ಘಟನೆಗೆ ಕಂಗಾಲಾಗಿದೆ. ಈ ಕಲುಷಿತ ನೀರನ್ನ ಸೇವಿಸಿ ಆಸ್ಪತ್ರೆ ಪಾಲಾಗಿದ್ದಾರೆ ರೈತರು. ಇನ್ನು ಆರೋಗ್ಯ ಇಲಾಖೆ ನೀರನ್ನ ಪರೀಕ್ಷೆ ಮಾಡಿ ನೋಡಿದಾಗಲೂ ನೀರು ಕುಡಿಯೋಕೆ ಅನರ್ಹ ಎಂದು ಗೊತ್ತಾದರೂ ಯಾವುದಕ್ಕೂ ಕ್ಯಾರೆ ಅನ್ನದೆ ಕಾರ್ಖಾನೆಯ ಆಡಳಿತ ಮಂಡಳಿ ಕಣ್ಮುಚ್ಚಿ ಕುಳಿತಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಹ ಯಾವುದೇ ಕ್ರಮವನ್ನ ತೆಗೆದುಕೊಂಡಿಲ್ಲ. ಸ್ಥಳೀಯ ಜನಪ್ರತಿನಿಧಿಗಳು, ಸಂಘಟನೆಗಳು ಸಹ ಗಪ್ ಚುಪಾಗಿದ್ದಾರೆ. ರೈತನ ಗೋಳು ಕೇಳೋರ್ಯಾರು ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಮಳೆ ನೀರಿನಿಂದ ನೋಡಿರಿ ಸರ, ಡೈಲಿ ಮ ದಿನನಿತ್ಯ ಕುಡ್ಲ್ಯಾಕ ನೀರು ಬೇಕು ರೀ ಸರ. ಮತ್ತು ದನ ಕರು ಮತ್ತು ಇವು ಆಡು, ನಾವು ರೈತ್ರು ಅಂದ ಬಳಿಕ ನೀರು ಮುಖ್ಯ ಐತ್ರಿ ಯಾವ್ದಕ್ಕೆಲ್ಲ. ಮನೆ ಬಳಕೆಗೂ ನೀರು ಮುಖ್ಯ ರೀ, ದನ ಕರಿಗೂ ನೀರು ಮುಖ್ಯ ರೀ. ಹಾಂ ರೀ. ಈಗೇನು ನಮಗೆ ಸಮಸ್ಯೆ ಅಂದ್ರೆ ಒಟ್ಟು ಮಳೆ ನೀರು ಬಂದದ ಸಂಬಂಧ ರೀ ನಮ್ಗೆ ಕುಡಿಯೋಕು ಆಗ್ತಾ ಇಲ್ಲ ರೀ, ದನ ಕರಿಗೆ ಕುಡ್ಸೋಕು ಆಗ್ತಾ ಇಲ್ಲ. ನಮ್ಮಡ್ ತ್ರಾಸ ಅದನ್ನು ಅವ್ರಿಗೆ ಆಪೀಸರ್ಗೆ ಗೊತ್ತಾಕತ್ತೋ ಇಲ್ಲ ಗೊತ್ತಿಲ್ಲ ರೀ. ಒಟ್ಟು ಫ್ಯಾಕ್ಟ್ರಿ ಅವ್ರಿಗೆ ಏನಾಗೈತೆ ಅಂದ್ರೆ ಒಟ್ಟು ಅವ್ರು ಆಡಿದ ಆಟ ಆಗಿಬಿಟ್ಟೈತೆ ರೀ ಸರ್. ಒಟ್ಟು ಅವ್ರು ಏನು ರೈ ರೈತ್ರು ಅಂದ್ರೆ ಒಟ್ಟು ಅವ್ರಿಗೆ ಒಂದು ನಮೂನಿ ಏನೋ ತಿಳ್ಕೊಂಬಿಡಾಕತ್ಯಾರ ರೀ. ಇದಕ್ಕೆ ನಾವು ಈಗ ಯಾರೋ ಒಬ್ರು ಬೇಕಾದವ್ರು ರೈತರಾಗಲಿ ಒಂದು ಸ್ವಲ್ಪ ಈಗ ನಾವು ಎಷ್ಟೋ ಆಪೀಸರ್ ಬಂದು ಹೋದ್ರೂ ಫ್ಯಾಕ್ಟ್ರಿ ವತಿದಿಂದ ನಾವು ಕೇಳ್ರೆ ಅದಕ್ಕೆ ಬಂದು ಅವ್ರು ಸ್ಪಂದನೆ ಕೊಟ್ಟಿಲ್ಲ ನಮ್ಗೆ, ಇನ್ನೂ ತನಕ ಆದರೂ ಕೊಟ್ಟಿಲ್ಲ. ಬರೇ ಅವ್ರು ಈಗ ನಾ ಮೂರು ಸಲ ಫ್ಯಾಕ್ಟ್ರಿಗೆ ಹೋಗೇನಿ ರೀ. ನಮಗೆ ಕುಡಿ ನೀರಿಂದ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗತೈತಿ, ನಮಗೆ ಏನಾರ ಅದಕ್ಕೆ ನೀರು ಒದಗಿಸ್ರಿ, ಕುಡಿ ನೀರು ಒದಗಿಸ್ರಿ, ಬಂದು ನೋಡಿರಿ ಸರ. ರೈತರು ಸುಳ್ಳು ಹೇಳ್ತಿಲ್ಲೋ, ನೀವು ಬಂದು ನೋಡಿರಿ, ನಿಮಗೆ ವಿಶ್ವಾಸ ಆದ ಬಳಿಕ ನಮ್ಮನ್ನು ನಾವು ಕೇಳಿದ ಕೊಡಿರಿ. ನಾವು ಏನು ಬೇ ಕೇಳಾಕತ್ತಿಲ್ಲ, ಕುಡ್ಲಾಕ ನೀರು ಕೇಳಾಕತ್ತಿದ್ವಿ ರೀ. ನಿಮ್ಮ ಮಳ್ಳಿ ನೀ ನಿಮ್ಮ ಫ್ಯಾಕ್ಟ್ರಿನೇ ಇರ್ಲಿಕ್ಕಂದ್ರೆ ನಮ್ಗೆ ನೀವು ಮಳೆ ನೀರು ಬರ್ಲಿಕ್ಕೆ ನಾವು ನಿಮ್ಮನ್ನ ಯಾಕೆ ಕೇಳ್ತಿದ್ದು ರೀ? ಹಾಂ, ನಾವು ನಮ್ಮ ನಮ್ಮ ಬೋರ್ವೆಲ್ ಇಳ್ದಾಗ ಮಳೆ ನೀರು ಬಂದತ್ತೆ ಅನ್ನೋ ಸಂಬಂಧನ ನಾವು ನಿಮ್ಮನ್ನ ಕೇಳಾಕತ್ ಬಂದದ್ರ ಸರ. ಇನ್ನು ಎರಡು ತಿಂಗ್ಳು ಆತ್ರ ಸರ್.
ಎಷ್ಟು ತಿಂಗಳ ಸರ್ ಬರ್ಲಿಕ್ಕತ್ತಿ?
ಇನ್ನೂ ತನಕ ಆದರೂ ಫ್ಯಾಕ್ಟ್ರಿ ಅವ್ರು ಒಬ್ಬರು ಆಫೀಸರ್ ಆಗಲಿ ಏನೋ ದಿನನಿತ್ಯ ಪೇಪರ್ ನೋಡ್ತಾರೆ ಸರ್, ಕಟ್ಟಿಂಗ್ ಡೈಲಿ ನೋಡ್ತಾರೆ ರೀ. ಯಾರು ಒಬ್ಬರು ಇನ್ನೂ ತನಕ ಇಲ್ಲಿ ಬಂದಿಲ್ಲ ರೀ ಸರ್, ಯಾರೂ ಭೇಟಿ ಕೊಟ್ಟಿಲ್ಲ.
ಈಗ ಆರೋಗ್ಯ ಏನಾದರೂ ಜಾನುವಾರುಗಳಲ್ಲಿ ನಿಮ್ಗೆ ಆರೋಗ್ಯ
ಎಲ್ಲ ಆತ್ರಿ ಸರ್, ಎಲ್ಲ ಆಡುಗಳು ಈ ದನ ಕರಿಗೂ ಪ್ರಾಬ್ಲಮ್ ಆತು ರೀ, ಆಡುಗಳಿಗೂ ತ್ರಾಸು ಆತು ರೀ, ನಮಗೂ ಆತು ರೀ.
ಹ್ಞೂ ಮಾರಿದ್ರಿ ಅಂತ ಹೇಳಿ ಕೇಳ್ಪಟ್ಟಿವಿ.
ಹಾಂ, ಅವು ಹತ್ತು ಆಡ್ರಿ ಒಂಬತ್ತು ಮರಿ ಮುದೋಳಕ್ಕೆ ಹೋದ ಮಾರ್ಕೊಂಬನ್ರಿ ಸರ್.
ಏನು ಈಗ ಸರಿಯಾಗಿ ಕುಡ್ದಾರ್ಗತೆ ಜೋಲಿ ಹೋಗಾಕತೈತೆ ರೀ.
ಹಿಂಗೆಲ್ಲ ಪ್ರಾ ತ್ರಾಸು ಆಗಕತ್ತಂದ್ಲೇನ ಅವ್ರು ನಮ್ಮದು ಏನೋ ರೈತರು ಅಂದ್ರೆ ಒಟ್ಟು ಅವ್ರಿಗೆ ಕಾಲನ್ ಕಸ ಆಗೈತೆ ರೀ ಸರ್. ಒಟ್ಟು ಇಲ್ಲಿ ಏನೂ ಇಲ್ಲ ರೀ, ರೈತರಂದ್ರೆ ಒಟ್ಟು ಕಾಲನ್ ಕಸ ನೋಡಿರಿ ಸರ್.
ನಿಮ್ಮ ಹೆಸರು?